Welcome back to Trishika Kannada vlogs. Hi guys, ಎಲ್ಲರಿಗೂ welcome back. ಇವತ್ತು ಮನೆಯಲ್ಲೇ ಕಡಲೆಬೇಳೆ ವಡೆನ ಯಾವ ಥರ ಮಾಡೋದು ಅಂತ ತೋರಿಸ್ತಿದ್ದೀನಿ. ಮೊದಲಿಗೆ ಕಡಲೆಬೇಳೆನ ನೆನೆಸಿಟ್ಕೊಂಡು ಈ ಥರ ರುಬ್ಕೋಬೇಕು. ಉಡಿ ಉಡಿಯಾಗಿ ಇರಲಿ, ಸೊ ಹಾಗಾಗಿ ಚೆನ್ನಾಗಿ ಬರುತ್ತೆ ವಡೆ. ಅದಾದ ನಂತರ ಅದಕ್ಕೆ ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ನೋಡಿ ಉಪ್ಪು, ಅದಾದಮೇಲೆ ಸಾಂಬಾರು ಸೊಪ್ಪನ್ನು ಹಾಕ್ಕೊಂಡು ಮೂರೂ ಚೆನ್ನಾಗಿ ಕೈಯಲ್ಲಿ ಕಲಿಸ್ಕೊಳ್ಳಿ. ಅದಾದ ನಂತರ ಸ್ವಲ್ಪ ಸೋಡಾ ಹಾಕಿ, ಸೊ ಅದರಿಂದ ವಡೆ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ ನೋಡಿ ಈ ಥರ ಬರೋ ಹಾಗೆ ಮಾಡ್ಕೋಬೇಕು. ಅದಾದ ನಂತರ ಬಾಣಲಿಗೆ ಎಣ್ಣೆ ಹಾಕ್ಕೊಳ್ಳಿ. ನಾವಿಲ್ಲಿ ಯೂಸ್ ಮಾಡ್ತಿರೋದು ಗೋಲ್ಡ್ ವಿನ್ನರ್ ಎಣ್ಣೆ. ನೋಡಿ, ಇವಾಗ ಒಂದೊಂದಾಗಿ ವಡೆನ ಬಿಡ್ತಾ ಈ ಥರ ನೋಡಿ, ಅದಿನ್ನೂ ಬೇಯ್ತಿದೆ. ನೋಡಿ, ಇವಾಗ 5 ನಿಮಿಷದಲ್ಲಿ ವಡೆ ರೆಡಿ ಆಯಿತು. ನೋಡಿ, ಈ ಥರ ಕಲರ್ ಬಂದಾದಮೇಲೆ ನೀವು ತೆಗೆದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈ ವಡೆ ನಿಮಗೇನಾದರೂ ಬೇಕಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನಂತೂ ಮರಿಬೇಡಿ. ಹಾಗೆ ಇದೇ ಥರ ವೀಡಿಯೋನ ಹಾಕ್ತಿರ್ತೀವಿ. ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸೊ ಅದರಿಂದ ನಾವು ಹಾಕೋ ಎಲ್ಲ ವೀಡಿಯೋಗಳು ನೋಟಿಫಿಕೇಷನ್ ಮೊದಲು ನಿಮಗೇನೆ ಬರುತ್ತೆ. ಹಾಗೆ ಬಾಯ್ ಬಾಯ್, ಮತ್ತೆ ಸಿಗುವ.